ಬಹುಜನ ಸಂಘಟನೆಯ ಒಕ್ಕೂಟದ ಎಲ್ಲರೂ ನಮ್ಮ ಸಂಘಟನೆ ಕಡೆಯಿಂದ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಬೆಂಬಲ. ಮತವನ್ನು ಏನಕ್ಕಾಗಬೇಕಂದ್ರೆ ಈ ಹತ್ತು ವರ್ಷನೂ ಮಾಡಿ ನೋಡಿದ್ದೀವಿ ಎಲ್ಲಾನು. ಈ ಸರ್ಕಾರ ಹೆಂಗ್ ಕೂತೈತಂದ್ರೆ ಎಲ್ಲಿ ನೋಡಿದ್ರೆ ಅಲ್ಲಿ ಹಳ್ಳೆಗಳು, ಒಡೆಯೋದು, ಗಲಾಟೆಗಳು ಅಷ್ಟೇ. ಮತ್ತು ಅದಕ್ಕೋಸ್ಕರ ಎಲ್ಲರೂ ಕಾಂಗ್ರೆಸ್ಗೆ ಮತ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ಗೆನೆ ಗೆದ್ದಿಸ್ಕೊಂಡು ಬರಬೇಕು ಅಂತ ಎಲ್ಲರಿಗೂ ನಮ್ಮ ಸಂಘಟನೆ ಎಲ್ಲ ಮುಖಂಡರುಗಳಿಂದನೂ ಎಲ್ಲರೂ ಸೇರಿ ಮಾಡ್ಬೇಕಂತ. ನಮ್ಮ ಮೈನಾರಿಟಿ ಅವ್ರಿಗೂ ಅಷ್ಟೇ, ಎಲ್ಲ ಮೈನಾರಿಟಿ ಅವರು ಕಾಂಗ್ರೆಸ್ ಬೆಂಬಲ ಕೊಟ್ಟು ಗೆದ್ದಿಸ್ಕೊಂಡು ಬರಬೇಕು. ಇವರು ಅವ್ರ ಮಾತು ಕೇಳಿಕೊಂಡು ಅವ್ರವ್ರಿಗೆ ಮಾತ್ರ ಮತ ಕೊಡಕ್ಕೆ ಹೋಗ್ಬೇಡಿ ಯಾರಿಗೂ. ಕಾಂಗ್ರೆಸ್ ಮಾತ್ರ ಮತ ಕೊಡಿ, ಮತ ಕ- ಕೊಟ್ಟು ಗೆಲ್ತ್ಕೊಂಡು ಬರಬೇಕು ಅಂತ ತಮ್ಮ ಎಲ್ಲರ ಹತ್ರನೂ ಮನವಿ. ಜೈ ಭೀಮ್.